ಸ್ನೇಹಿತರೆ ನಮಸ್ಕಾರ. ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹಾ ಹತ್ಯೆ ಪ್ರಕರಣ ಏನಿದೆ, ಇದು ದಿನದಿನಕ್ಕೂ ಹೊಸ ಹೊಸ ಆಯಾಮಗಳನ್ನು ತೆರೆದುಕೊಳ್ತಾ ಇದೆ. ಅದರಲ್ಲೂ ಕೂಡ ಈ ಪೈಶಾಚಿಕ ಕೃತ್ಯವನ್ನು ನಡೆಸಿದಂತಹ ಫಯಾಜ್ ಏನಿದ್ದಾನೆ, ಆತನ ಕರಾಳ ಮುಖಗಳು ಮತ್ತಷ್ಟು ಇನ್ನಷ್ಟು ಅನಾವರಣ ಆಗ್ತಿದ್ದಾವೆ. ಅದರ ಜೊತೆಗೆ ಈ ಪ್ರಕರಣದ ಹಿನ್ನೆಲೆ ಮತ್ತು ಇವರ ಸ್ನೇಹ, ಇವರ ಪ್ರೀತಿ ಮತ್ತು ಆತನ ಒತ್ತಾಯ, ಇದರ ಕುರಿತಾಗಿ ಹೊಸ ಹೊಸ ಮಾಹಿತಿಗಳು ಕೂಡ ಹೊರಗಡೆ ಬರ್ತಿದ್ದಾವೆ. ಹೀಗಾಗಿ ಈ ಪ್ರಕರಣವನ್ನು ಕೆದಕ್ತಾ ಹೋದಷ್ಟು ಮತ್ತಷ್ಟು ಇನ್ನಷ್ಟು ರೋಚಕತೆಯನ್ನು ಹೆಚ್ಚಿಸಿಕೊಳ್ತಾ ಇದೆ. ಇದೆಲ್ಲದರ ನಡುವೆ ಈ ಫಯಾಜ್ ಬೆನ್ನಿಗೆ ಒಬ್ಬ ಪ್ರಭಾವಿ ಮುಖಂಡ ಕೂಡ ನಿಂತಿದ್ದಾನೆ ಎನ್ನುವಂತಹ ಗಂಭೀರ ಆರೋಪವನ್ನು ಕೂಡ ಸ್ವತಃ ನೇಹಾ ಅವರ ತಂದೆಯೇ ಮಾಡಿರೋದ್ರಿಂದ ಸಹಜವಾಗಿ ಈ ಪ್ರಕರಣದ ಕಾವು ಇನ್ನಷ್ಟು ಹೆಚ್ಚಾಗುವಂತೆ ಮಾಡಿದೆ. ಜೊತೆಗೆ ಈ ಪ್ರಕರಣದ ಗಂಭೀರತೆಯು ಕೂಡ ಹೆಚ್ಚಾಗಿದೆ. ಈ ಪಾಪಿ ಫಯಾಜ್ ತಂದೆ ತಾಯಿ ಒಂದೊಂದು ಆಯಾಮವನ್ನ ಕೊಡ್ತಾ ಹೋದ್ರೆ ಈ ನೇಹಾ ತಂದೆ ಮತ್ತಷ್ಟು ಆಯಾಮಗಳನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ನೇಹಾಳೆ ನನ್ನ ಮಗನಿಗೆ ಮೊದಲು ಪ್ರಪೋಸ್ ಮಾಡಿದ್ದು ಅಂತ ಹೇಳ್ಬಿಟ್ಟು ಸ್ವತಃ ಫಯಾಜ್ ತಾಯಿ ಹೇಳಿರುವಂಥದ್ದು ಈಗ ಮತ್ತಷ್ಟು ಸಂಚಲನಕ್ಕೆ ಕಾರಣ ಆಗಿದೆ. ಪ್ರಕರಣವನ್ನ ಒಂದು ಷಡ್ಯಂತ್ರದ ರೂಪದಲ್ಲಿ ತಿರುಚುವಂತಹ ಪ್ರಯತ್ನವೂ ಕೂಡ ನಡೀತಿದೆ ಅನ್ನುವಂತಹ ಚಿಕ್ಕ ಅನುಮಾನವೂ ಕೂಡ ಸಾಕಷ್ಟು ಜನರಲ್ಲಿ ಮೂಡ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ಪ್ರಕರಣದ ಹಿಂದೆ ಬೇರೆ ಬೇರೆ ಷಡ್ಯಂತ್ರಗಳು, ಜಿಹಾದಿಗಳು ಮತ್ತು ಸಾಕಷ್ಟು ಜನ ಕಾಣದ ಕೈಗಳು ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಆರೋಪವೂ ಕೂಡ ಕೇಳಿ ಬರ್ತಿದೆ. ಜೊತೆಗೆ ರಾಜಕೀಯವೂ ಕೂಡ ಮಿಕ್ಸ್ ಆಗ್ತಾ ಇದೆ. ಹಾಗಾದ್ರೆ ಈ ನೇಹಾ ಪ್ರಕರಣದ ಹಿಂದೆ ನಡೀತಿರುವಂಥ ಬೇರೆ ಬೇರೆ ಬೆಳವಣಿಗೆಗಳು ಮತ್ತು ಆ ಪರಮ ಪಾಪಿಯ ಕರಾಳ ಮುಖಗಳು, ಹಾಗೇನೆ ಬೇರೆ ಬೇರೆ ಆಯಾಮಗಳು ಏನೇನು, ಇವೆಲ್ಲದರ ಬಗ್ಗೆ ಇನ್ ಡಿಟೇಲ್ ಆದಂತಹ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಸ್ಟೋರಿಯನ್ನು ಕೊನೆವರೆಗೆ ನೋಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹಾ ಪ್ರಕರಣ ಏನಿದೆ, ನೇಹಳನ್ನು ಮುಗಿಸಿದಂತಹ ಒಂದು ಪ್ರಕರಣ ಏನಿದೆ, ಇದು ರಾಜ್ಯ ಮಾತ್ರವಲ್ಲದೆ ದೇಶದಾದ್ಯಂತ ಸಂಚಲನ ಸೃಷ್ಟಿಸ್ತಿದೆ. ಈಗಾಗಲೇ ಈ ಕನ್ನಡದ ಸೆಲೆಬ್ರಿಟಿಗಳು ನಿನ್ನೆ ಜೀವ ಆಗಿದ್ದಾರೆ. ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಒಬ್ರು ಈ ಘಟನೆಯನ್ನು ಖಂಡಿಸ್ತಿದ್ದಾರೆ. ಒಂದೆರಡು ದಿನಗಳ ಬಳಿಕ ಅಂದರೆ ಬಹುಶಃ ಅವರಿಗೆ ಸ್ವಲ್ಪ ಈ ಅರಿವು ಕಡಿಮೆ ಅನಿಸುತ್ತೆ. ಅವರಿಗೆ ಆರಂಭದ ದಿನಗಳಲ್ಲಿ ಇದರ ಗಂಭೀರತೆ ಮತ್ತು ಇದರ ಒಂದು ಇಂಪಾರ್ಟೆನ್ಸ್ ಅರ್ಥ ಆಗಲಿಲ್ಲ ಅನಿಸುತ್ತೆ. ಯಾವಾಗ ತಮಗೂ ಕೂಡ ಇದರಲ್ಲಿ ಸೇರ್ಕೊಂಡ್ರೆ ಒಂದಷ್ಟು ಹೆಸರು ಬರಬಹುದು ಅನ್ನೋದು ಅನಿಸುತ್ತೋ ಅಥವಾ ಬೇರೆ ಏನೋ ಕಾರಣಕ್ಕೋ ಗೊತ್ತಿಲ್ಲ, ಅಟ್ಲೀಸ್ಟು 2 ದಿನಗಳ ಬಳಿಕನಾದರೂ ಈ ವಿಚಾರದ ಬಗ್ಗೆ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡಿದ್ದಾರೆ ಒಂದು ಕಡೆ. ಇನ್ನೊಂದು ಕಡೆ ಈ ಪ್ರಕರಣದ ಗಂಭೀರತೆಯನ್ನು ನಾವೆಲ್ಲರೂ ಕೂಡ ಅರ್ಥಕೊಳ್ಬೇಕಾಗಿದೆ. ಈ ಪ್ರಕರಣದಲ್ಲಿ ಸಾಕಷ್ಟು ಆಯಾಮಗಳಿದ್ದಾವೆ. ಸುಮ್ಮನೆ ಕಮೆಂಟ್ಸ್ ಮಾಡೋರು, ಸುಮ್ಮನೆ ಒಂದಷ್ಟು ವಿಚಾರಗಳನ್ನು ವೈರಲ್ ಮಾಡೋರು ಸಾಕಷ್ಟು ಆಲೋಚನೆ ಮಾಡಿ ವೈರಲ್ ಮಾಡಬೇಕಾಗುತ್ತೆ. ಕಾರಣ ಏನಂತ ಹೇಳಿದ್ರೆ, ನೇಹಾ ನಮ್ಮ ಮನೆಯ ಹೆಣ್ಮಗಳು ಕೂಡ ಆಗಿರಬಹುದಲ್ವಾ ಅನ್ನೋದನ್ನು ಕೂಡ ಆಲೋಚನೆ ಮಾಡಬೇಕು. ಈಗ ಒಂದೊಂದೇ ಆಯಾಮವನ್ನು ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ ಈ ಫಯಾಜ್ ಇದನ್ನು ನೋಡಿ, ಇವನು ನಾವು ನೀವು ಅನ್ಕೊಂಡಷ್ಟು ಮುಗ್ಧನಲ್ಲ, ಇವನು ಪರಮ ಪಾಪಿ. ಜೊತೆಗೆ ಈತ ಎಂಥ ಮನೆ ಹಾಳ ಅಂತ ಹೇಳಿದ್ರೆ, ಸ್ವಂತ ತನ್ನ ತಂದೆಯನ್ನೇ ಮುಗಿಸ್ಬಿಡೋದಕ್ಕೆ ಮುಂದಾಗಿದ್ದಂತಹ ಪರಮ ಪಾಪಿ ನೀಚ ಅಂತ ಹೇಳಿ ಈಗ ಗೊತ್ತಾಗ್ತಿದೆ. ಹೌದು, ನೇಹಳನ್ನ ಪ್ರೀತಿಸಿದ್ನೋ ಅಥವಾ ಪ್ರೀತಿಸು ಅಂತೇಳಿ ಪೀಡಿಸಿದ್ನೋ ಅಥವಾ ಸ್ನೇಹಿತನಾಗಿದ್ನೋ ಏನೇ ಆಗಿರಬಹುದು, ಆದರೆ ಆಕೆಯನ್ನ ಈ ರೀತಿ ಬರ್ಬರವಾಗಿ ಮುಗಿಸುವಂತಹ ಮನಸ್ಥಿತಿ ಆತನಲ್ಲಿ ಇದೆ ಅಂತ ಹೇಳಿದ್ರೆ ಆತ ಮನುಷ್ಯನೇ ಅಲ್ಲ, ಅಕ್ಷರಶಃ ರಾಕ್ಷಸ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. 9 ಬಾರಿ ಇರಿಯೋದು ಅಂತ ಹೇಳಿದ್ರೆ ಯಬ, ನಮಗೆ ಒಂದು ಕೋಳಿಗೆ ಇರಿಯೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅಂಥದ್ರಲ್ಲಿ ಆ ಮುಗ್ಧ ಜೀವ, ಆ ಜೀವ ತೊಳಲಾಡ್ತಿದೆ. ತಾನು ಪ್ರೀತಿಸಿದಂಥ ಒಂದು ಜೀವ ಚೂರು ನೋವನ್ನು ಅನುಭವಿಸ್ತು ಅಂತ ಹೇಳಿದ್ರೆ ಎಂತಹದ್ದೇ ಜೀವಿ ಆಗಿದ್ರು ಕೂಡ, ಅಂದರೆ ನಮ್ಮ ಜೊತೆಗಿರುವಂಥ ಜೀವಿ ಆಗಿದ್ರು ಕೂಡ ನಾವು ಮರುಕ ಪಡ್ತೀವಿ. ನಮಗೆ ಸಂಬಂಧನೇ ಇಲ್ಲದೆ ಇರೋ ವ್ಯಕ್ತಿ ಆ ರೀತಿ ನೋವಲ್ಲಿ ಬಿದ್ದು ಒದ್ದಾಡ್ತಿದ್ರೆ ಅದ್ರ ಬಗ್ಗೆ ಮರುಕ ಪಡ್ತೀವಿ. ಆದರೆ ಈ ಪರಮ ಪಾಪಿ ಮತ್ತು ನೀಚಾತಿ ನೀಚ ಮನುಷ್ಯನಿಗೆ ಮತ್ತು ಎಂಥ ಕಟು ಹೃದಯ ಅಂತೇಳಿ ನೀವೇ ಆಲೋಚನೆ ಮಾಡಿ. 9 ಬಾರಿ ಇರಿದು ಆ ತೊಳಲಾಟದ ನಡುವೆ ಕೂಡ 9 ಬಾರಿ ಇರಿದಿದ್ದಾನೆ ಅಂದರೆ ಈತ ಮನುಷ್ಯ ಆಗಿರೋಕ್ಕೆ ಸಾಧ್ಯನೇ ಇಲ್ಲ, ನರರೂಪಿ ರಕ್ಕಸ ಅಂತೇಳಿ ಯಾವುದೇ ಅನುಮಾನ ಇಲ್ಲದೆ ಹೇಳ್ಬೋದು. ಈ ಪರಮ ಪಾಪಿಯ ಬಗ್ಗೆ ಅಥವಾ ಈತನ ಈ ಮನಸ್ಥಿತಿ, ಕಠೋರ ಮನಸ್ಥಿತಿಯ ಬಗ್ಗೆ ಈಗ ಒಂದಲ್ಲ ಎರಡಲ್ಲ ಹೊಸ ಹೊಸ ವಿಚಾರಗಳು ಕೂಡ ಗೊತ್ತಾಗ್ತಿದ್ದಾವೆ. ಈ ಫಯಾಜ್ ತಂದೆ ತಾಯಿ ಮಧ್ಯೆ ಗಲಾಟೆ ನಡೆದು ಅವರಿಬ್ಬರು ಕೂಡ ಬೇರೆ ಬೇರೆ ಆಗಿದ್ರು. ಈ ಫಯಾಜು ತಾಯಿಯ ಪರವಾಗಿ ನಿಂತು ತಂದೆಯ ಜೊತೆಗೆ ಜಗಳವಾಡಿದ್ದ. ಈ ಜಗಳ ತಾರಕಕ್ಕೆ ಹೋದಾಗ ಇದೇ ಫಯಾಜ್ ತಂದೆ ಬಾಬಾ ಸಾಹೇಬ್ ಕೊಂಡು ನಾಯಕ್ ಮೇಲೇನೆ ಹಲ್ಲೆ ಮಾಡಿದ್ದ, ಜೊತೆಗೆ ಜೀವವನ್ನು ತೆಗಿತೀನಿ ಅಂತೇಳಿ ಅವತ್ತು ಮುಂದಾಗಿದ್ದ. ಆಗ ಮಗನಿಂದ ರಕ್ಷಣೆಗಾಗಿ ಸವದತ್ತಿ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಏರಿದ್ರು ಇದೇ ಬಾಬಾ ಸಾಹೇಬ್ ಕೊಂಡು ನಾಯಕ್. ಹೌದು, ಈ ವೇಳೆ ಸವದತ್ತಿ ಪೊಲೀಸ್ ಠಾಣೆ PSI Anand ಆರೋಪಿ ಕುಟುಂಬವನ್ನು ಪೊಲೀಸ್ ಠಾಣೆಗೆ ಕರೆಸಿ ಬುದ್ಧಿವಾದವನ್ನು ಹೇಳಿ ಆರೋಪಿ ಫಯಾಜ್ಗೆ ಒಂದಷ್ಟು ಒಳ್ಳೆ ವಿಚಾರಗಳನ್ನು ತಿಳಿ ಹೇಳಿ ಮುಚ್ಚಳಿಕೆಯನ್ನು ಬರೆಸಿಕೊಂಡು ಕಳಿಸಿದ್ರು. ಮತ್ತೇನಾದರೂ ತಂದೆ ಮೇಲೆ ಹಲ್ಲೆ ಮಾಡಿದರೆ ಜೈಲಿಗೆ ಕಳಿಸೋದಾಗಿ ವಾರ್ನಿಂಗ್ ಅನ್ನು ಕೊಟ್ಟಿದ್ರಂತೆ. ಈ ವಿಚಾರ ಈಗ ಅದೇ ಪೊಲೀಸ್ ಠಾಣೆಯಿಂದ ಹೊರಗಡೆ ಬಂದಿದೆ. ಇನ್ನು ಆರೋಪಿ ಫಯಾಜ್ ತಂದೆ ಬಾಬಾ ಸಾಹೇಬ್ ಕಾಣೆಯಾಗಿದ್ದಾರೆ. ಬಾಬಾ ಸಾಹೇಬ್ ಸಂಜೆಯಿಂದ ಕಾಣಿಸ್ತಿಲ್ಲ. ಬೆಳಗಾವಿ, ಹುಬ್ಬಳ್ಳಿ ಪೊಲೀಸರು ಹುಡುಕಾಟವನ್ನು ನಡೆಸ್ತಿದ್ದಾರೆ. Baba Saheb phone switch off ಮಾಡಿಕೊಂಡು ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ. ಇದು ಕೂಡ ಈಗ ಇನ್ನಷ್ಟು ಅನುಮಾನಗಳಿಗೆ ಕಾರಣ ಆಗಿದೆ. ಇವಿಷ್ಟು ಒಂದು ಭಾಗ. ಇನ್ನೊಂದು ಭಾಗ ಭಾರೀ ಸಂಚಲನ ಮತ್ತು ಭಾರಿ ಟ್ವಿಸ್ಟನ್ನು ಕೊಡುವಂಥ ಭಾಗ ಅಂತಲೇ ಹೇಳ್ಬೋದು. ಅದು ಸ್ವತಃ ಈ ಪರಮ ಪಾಪಿಯ ಫಯಾಜ್ನ ತಾಯಿ ಕೊಟ್ಟಂಥ ಸ್ಟೇಟ್ಮೆಂಟ್. ಹೌದು, ಈಕೆ ಮಮ್ತಾಜ್ ವ್ಯಕ್ತಿತಃ ಶಿಕ್ಷಕಿ ಮತ್ತು ತನ್ನ ಮಗ ಮಾಡಿರೋದನ್ನ ಸರಿ ಅಂತೇಳಿ ಒಪ್ಕೊಂಡ್ರೆ ಅದು ಬೇರೆ ರೀತಿನೇ ಆಗುತ್ತೆ. ಆದರೆ ನಿಧಾನವಾಗಿ ತನ್ನ ಮಗನ ಬಗ್ಗೆ ಒಂದು ಚಿಕ್ಕ ಕನಿಕರವನ್ನು ಸೃಷ್ಟಿಸುವಂಥ ಮತ್ತು ಒಂದು ಜನರಿಗೆ ಸಿಂಪತಿ ಕ್ರಿಯೇಟ್ ಆಗಬೇಕು ಅನ್ನೋ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಿದ್ದಾಳೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ.
ಈ ಅಮ್ಮ ಏನು ಹೇಳ್ತಿದ್ದಾಳೆ ಅಂತ ಹೇಳಿದ್ರೆ, ನೇಹಾಳ ತಂದೆ ತಾಯಿಗೆ ಆಗಿರುವಷ್ಟೇ ಅಥವಾ ಅವರಿಗೆ ಆಗಿರುವಂಥ ನೋವಿನಷ್ಟೇ ನೋವು ನನಗೂ ಕೂಡ ಆಗ್ತಿದೆ, ದುಃಖ ಕೂಡ ನನಗೂ ಕೂಡ ಆಗಿದೆ. ಯಾರೇ ಮಾಡಿದರೂ ಕೂಡ ತಪ್ಪು ತಪ್ಪೇ, ನನ್ನ ಮಗ ಮಾಡಿರೋದು ತಪ್ಪೇ. ಈ ನೆಲದ ಕಾನೂನು ಏನು ಶಿಕ್ಷೆ ಕೊಡುತ್ತೋ ಅದನ್ನು ಕೊಡಬೇಕು. ನಾನು ನೂರಾರು ಮಕ್ಕಳಿಗೆ ತಪ್ಪು ಮಾಡಿದರೆ ಶಿಕ್ಷೆ ಕೊಡ್ತೀನಿ, ಅದೇ ರೀತಿ ಅವನಿಗೂ ಕೂಡ ಶಿಕ್ಷೆ ಆಗಬೇಕು ಅನ್ನುವಂಥ ಮಾತನ್ನು ಹೇಳಿ, ಅವನು ಮಾಡಿರೋ ಕೆಲಸದಿಂದ ನಾನು ಎಲ್ಲರ ಮುಂದೆ ತಲೆ ತಗ್ಗಿಸೋ ರೀತಿ ಆಗಿದೆ. ನಾನು ಇಡೀ ರಾಜ್ಯದ ಜನರ ಕ್ಷಮೆ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಕೈ ಮುಗ್ದಿದ್ದಾರೆ. ಇದ್ರ ಜೊತೆಗೆ ಒಂದಷ್ಟು ಈ ಪ್ರಕರಣವನ್ನು ತಿರುಚುವಂತಹ ಸ್ಟೇಟ್ಮೆಂಟನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸುಳ್ಳಾಗಲ್ಲ. ನನ್ನ ಮಗ ನೇಹಾ ಇಬ್ಬರು ಕೂಡ ಪರಸ್ಪರ ಪ್ರೀತಿಸ್ತಾ ಇದ್ರು. ನನಗೆ ಒಂದು ವರ್ಷದ ಹಿಂದೆಯೇ ಈ ವಿಚಾರ ಗೊತ್ತಾಗಿತ್ತು. ಫಯಾಜು ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಯೂನಿವರ್ಸಿಟಿ ಬ್ಲೂ ಆದಾಗ ನೇಹಾ ಪರಿಚಯ ಆಗಿ ಅದು ಪ್ರೀತಿಗೆ ತಿರುಗಿತ್ತು. ಅದನ್ನು ನನಗೆ ಹೇಳಿದ್ದ. ಆಗ ನಾನು ಈ ಪ್ರೀತಿ ಗೀತಿ ಬೇಡ ಅಂತ ಹೇಳ್ಬಿಟ್ಟು ಬುದ್ಧಿ ಹೇಳಿದ್ದೆ. ಆ ರೀತಿ ಆಯಿತು ಅಂತ ಹೇಳಿ ತಿಳಿಸಿದ್ರು ಕೂಡ. ಫಯಾಜು ಬುದ್ಧಿವಂತ ಹುಡುಗ ಇದ್ದ, ಅವನನ್ನು IAS officer ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ಆದರೆ ಈ ಪ್ರೀತಿಯಲ್ಲಿ ಬಿದ್ದು ಜೀವನವನ್ನು ಹಾಳು ಮಾಡಿಕೊಂಡ ಅಂತೇಳಿ ಹೇಳ್ತಾರೆ. ನೇಹಾಳೆ ಫಯಾಜ್ಗೆ ಮೊದಲು ಪ್ರಪೋಸ್ ಮಾಡಿದ್ಲು. ಅವರಿಬ್ಬರು ನಡುವೆ ಪ್ರೀತಿ ಇತ್ತು. ಅದು ಒನ್ ಸೈಡ್ ಲವ್ ಅಲ್ಲ, ಇಬ್ಬರ ಕಡೆಯಿಂದನೂ ಕೂಡ ಇದ್ದಂಥ ಪ್ರೀತಿ. ಈ ಹುಡುಗಿನೂ ಒಳ್ಳೆ ಹುಡುಗಿ, ಇಬ್ಬರು ಕೂಡ ಮದುವೆ ಆಗ್ತೀವಿ ಅಂತೇಳಿ ಹೇಳಿದ್ರು ಅಂತಲೂ ಕೂಡ ಇದೇ ಫಯಾಜ್ ಅವರ ತಾಯಿ ಹೇಳ್ತಾರೆ. ಆದರೆ ಇಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅದನ್ನು ಹೇಳಬೇಕಾದಂಥ ನೇಹಾ ಇವತ್ತು ನಮ್ಮ ಜೊತೆಗೆ ಬದುಕಿಲ್ಲ. ಇನ್ನು ಆ ಪರಮ ಪಾಪಿ ಹೇಳೋದು ಸತ್ಯ ಅಂಥೇಳಿ ನಾವು ನಂಬೋಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಪೊಲೀಸರು ಇದರ ಬಗ್ಗೆ ಅತ್ಯಂತ ಗಂಭೀರವಾಗಿ ಮತ್ತು ನಾನಾ ಆಯಾಮದಲ್ಲಿ ತನಿಖೆಯನ್ನು ಶುರು ಮಾಡಿದ್ದಾರೆ. ಅಷ್ಟು ಸುಲಭವಾಗಿ ಈ ಪ್ರಕರಣದಲ್ಲಿ ಹೊರಗಡೆ ವಿಚಾರಗಳನ್ನು ತೆಗೆಯೋದು ಅಷ್ಟು ಸುಲಭ ಇಲ್ಲ. ಹಾಗಾಗಿ ಸಾಕಷ್ಟು ವಿಚಾರಗಳನ್ನು ತೆಗಿಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ಇಲ್ಲಿ ಬೇರೆ ಬೇರೆ ಆಯಾಮದಲ್ಲೂ ಕೂಡ ತನಿಖೆಯನ್ನು ಮಾಡ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ನೇಹಾಳ ತಂದೆ ಮತ್ತು ಕಾಂಗ್ರೆಸ್ನ ಕಾರ್ಪೊರೇಟರ್, ಗಮನಿಸಿ, ಕಾಂಗ್ರೆಸ್ನ ಕಾರ್ಪೊರೇಟರ್ ಆಗಿರುವಂಥ NiranjaN Hiremath ಅವರು ಒಂದಷ್ಟು ಆಕ್ರೋಶವನ್ನು ಹೊರಗಡೆ ಹಾಕಿದ್ದಾರೆ. ಅದು ಕೂಡ ತನ್ನದೇ ಸರ್ಕಾರದ ವಿರುದ್ಧ ಮತ್ತು ಸ್ವಪಕ್ಷದ ನಾಯಕರ ವಿರುದ್ಧ. ಹೌದು, NiranjaN Hiremath ಅವರು ಮಗಳನ್ನು ಕಳೆದುಕೊಂಡಂಥ ನೋವು ಒಂದು ಕಡೆ ಆದರೆ, ಈ ಪ್ರಕರಣದ ಹಿಂದ್ಗಡೆ ನಡೀತಿರುವಂಥ ಷಡ್ಯಂತ್ರದ ಬಗ್ಗೆ ಅಸಮಾಧಾನಗೊಂಡಿದ್ದಾರೆ ಮತ್ತು ರೊಚ್ಚಿಗೆದ್ದಿದ್ದಾರೆ. ಹೌದು, ಸ್ವತಃ ಕಾಂಗ್ರೆಸ್ನ ಕಾರ್ಪೊರೇಟರ್ ಆಗಿರುವಂಥ NiranjaN Hiremath ಅವರಿಗೆ ಕಾಂಗ್ರೆಸ್ ಸರ್ಕಾರ ಕೊಡ್ತಿರುವಂಥ ಸ್ಟೇಟ್ಮೆಂಟು ಮತ್ತು ನಡೆದುಕೊಳ್ತಿರುವಂಥ ರೀತಿಯ ಬಗ್ಗೆ ಅಸಮಾಧಾನ ಇದೆ. ನನ್ನ ಮಗಳು ನೇಹಾಳ ಪ್ರಕರಣದ ತನಿಖೆ ದಾರಿ ತಪ್ಪಿಸುವಂತಹ ಕೆಲಸವನ್ನು ಆಡಳಿತ ಪಕ್ಷದವರಿಂದನೇ ನಡೀತಾ ಇದೆ ಎನ್ನುವಂತಹ ನೇರ ಆರೋಪವನ್ನು ಮತ್ತು ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಈ ವಿಚಾರದ ಬಗ್ಗೆ ಶನಿವಾರನೂ ಕೂಡ ಮಾತನಾಡಿದಂಥ ನಿರಂಜನ್ ಅವರು, ಘಟನೆ ನಡೆದ ಮೊದಲ ದಿನ ನನ್ನ ಜೊತೆಗೆ ಇದ್ದವರು ಇಂದು ನನ್ನ ಬೆನ್ನಿಗೆ ನಿಂತಿಲ್ಲ ಅಂತ ಹೇಳಿ ಕಾಂಗ್ರೆಸ್ ನಾಯಕರ ವಿರುದ್ಧ ತೀವ್ರವಾದಂಥ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಸ್ಥಳೀಯ ಶಾಸಕರ ವಿರುದ್ಧನೂ ಕೂಡ ಆಕ್ರೋಶವನ್ನು ಹೊರಗಡೆ ಹಾಕಿದ್ದಾರೆ. ಘಟನೆ ವೈಯಕ್ತಿಕ ಅಂತ ಹೇಳಿಬಿಟ್ಟು ಗೃಹ ಸಚಿವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ಇದು ಅವರು ದಾರಿ ತಪ್ಪಿಸಿದಂಥ ಮೊದಲ ಪ್ರಯತ್ನ. ಇದಾದ ಬಳಿಕ ಪಕ್ಷದಲ್ಲಿ ಆಡಳಿತ ಪಕ್ಷದಲ್ಲಿ ಇದ್ದವರೇ ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರ್ ಮೂಲಕ ತನಿಖೆಯ ಹಾದಿ ತಪ್ಪಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಸ್ವತಃ ಪಕ್ಷದ ನಾಯಕರಾಗಿರುವಂತಹ ನೇಹಾಳ ತಂದೆನೇ ಇದನ್ನ ಹೇಳ್ತಾ ಇರುವಂಥದ್ದು. ಮಗಳು ನೇಹಾ ಹತ್ಯೆಯಲ್ಲಿ ಫಯಾಜ್ ಒಬ್ಬನೇ ಇಲ್ಲ, ಈತನ ಹಿಂದೆ 4 ಜನರು ಇದ್ದಾರೆ. ಅವರ ಹೆಸರನ್ನ ಪೊಲೀಸರಿಗೆ ಕೊಟ್ಟಿದ್ದೇನೆ. ಪೊಲೀಸರು ಈ ಕುರಿತು ತನಿಖೆ ಆಗಬೇಕು ಅಂತಲೂ ಕೂಡ ಮಾಡಬೇಕು ಅಂತಲೂ ಕೂಡ ಒತ್ತಾಯ ಮಾಡಿದ್ದಾರೆ. ಹಾಗಾದ್ರೆ ಆ ಉಳಿದಂಥ 3-4 ಜನರು ಯಾರು, ಅವರ ಹಿನ್ನೆಲೆ ಏನು, ಅವರು ಯಾಕೆ ಇದರ ಜೊತೆಗೆ ಕೈ ಜೋಡಿಸಿದ್ರು? ಈ ಆಯಾಮದಲ್ಲಿ ಈಗ ತನಿಖೆ ಶುರುವಾಗಿದೆ. ಇನ್ನು ಇನ್ಸ್ಟಾಗ್ರಾಮ್ನಲ್ಲಿ ನನ್ನ ಮಗಳ ಹೆಸರಿನಲ್ಲಿ ನಕಲಿ ಖಾತೆಯನ್ನು ಸೃಷ್ಟಿಸಿ ನನ್ನ ಮಗಳ ಬಗ್ಗೆ ಸಮಾಜದಲ್ಲಿ ತಪ್ಪು ತಿಳುವಳಿಕೆ ಬರುವಂತೆ ಮಾಡಿದ್ದಾರೆ. ಆರೋಪಿ ಜೈಲಿನಲ್ಲಿದ್ದರೂ ಕೂಡ ಖಾತೆಯನ್ನು ಯಾರು ಸೃಷ್ಟಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆ ಮಾಡಬೇಕು ಅಂತಲೂ ಕೂಡ ಇಲ್ಲಿ ಇದೇ ನಿರಂಜನ್ ಹಿರೇಮಠ ಅವರು ಒಂದಷ್ಟು ವಿಚಾರಗಳನ್ನು ಹೊರಗಡೆ ಹಾಕಿದ್ದಾರೆ. ಜೊತೆಗೆ ಈ ಯಾರು ನೇಹಾ ಮತ್ತು ಫಯಾಜ್ ಜೊತೆಗಿರುವಂಥ ಫೋಟೋಸ್ಗಳನ್ನು ವೈರಲ್ ಮಾಡ್ತಿದ್ದಾರೆ ನೋಡಿ, ಅದರ ಬಗ್ಗೆನೂ ಕೂಡ ಅಸಮಾಧಾನವನ್ನು ಹೊರಗಡೆ ಹಾಕಿದ್ದಾರೆ. ಬಟ್ ಒಂದಂತೂ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ, FIRನಲ್ಲಿ ಇವರಿಬ್ಬರು ಕೂಡ ಪ್ರೀತಿಸ್ತಾ ಇದ್ರು ಮತ್ತು ಪ್ರೀತಿ ಮಾಡಿ ಮದುವೆ ಆಗಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ರು. ಅಂದರೆ ಅವಳನ್ನು ಕೊಟ್ಟು ಮದುವೆ ಮಾಡಿ ಅಂತ ಹೇಳ್ಬಿಟ್ಟು ಕೂಡ ಒತ್ತಾಯವನ್ನು ಮಾಡಿದ್ದ ಅಂತಲೂ ಕೂಡ FIRನಲ್ಲಿ ಉಲ್ಲೇಖ ಆಗಿದೆ. ಹಾಗೇನೆ ನಿರಂಜನ್ ಹಿರೇಮಠಗೆ ಮತ್ತು ಅವರ ತಾಯಿಗೆ, ಯಾರಿಗೆ, ನೇಹಾ ಅವರ ತಾಯಿಗೆ ಈತ ಗೊತ್ತಿಲ್ಲ ಅಂತೇನಲ್ಲ, ಗೊತ್ತಿತ್ತು, ಈತನ ಬಗ್ಗೆನೂ ಕೂಡ ಗೊತ್ತಿತ್ತು. ಒಂದು ತಿಂಗಳ ಹಿಂದೆನೂ ಕೂಡ ಇದ್ರ ಬಗ್ಗೆ ಒಂದು ಜಗಳ ಆಗಿತ್ತು, ಅದರ ಹಿಂದೆನೂ ಕೂಡ ಜಗಳ ಆಗಿತ್ತು. ಬಟ್ ಎಲ್ಲೂ ಕೂಡ ಯಾರು ಕೂಡ ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲಲ್ಲ, ಈ ರೀತಿ ಕೃತ್ಯವನ್ನು ಮಾಡ್ತಾರೆ ಅಂತೇಳಿ ಯಾರು ಆಲೋಚನೆ ಮಾಡಿರ್ತಾರೆ. ಬಟ್ ಆ ಫಯಾಜ್ಗಿದೆಯಲ್ಲ ಅಂತಿಂತ ಶಿಕ್ಷೆ ಆಗಬಾರ್ದು. ನಟ್ಟು ನಡು ರೋಡಲ್ಲಿ ನಿಲ್ಲಿಸಿ ಆತನಿಗೆ ಇದೇ ರೀತಿ ಆತ ಹೇಗೆ ಆ ನೇಹಗೆ ಚುಚ್ಚಿದ ನೋಡಿ, ಅದೇ ರೀತಿ ಈತನಿಗೂ ಕೂಡ ಶಿಕ್ಷೆ ಕೊಟ್ಟರೆ ಮಾತ್ರ ನಮ್ಮ ಕಾನೂನಿನ ಬಗ್ಗೆ ಮತ್ತು ನಮ್ಮ ಸಂವಿಧಾನದ ಬಗ್ಗೆ ಇನ್ನಷ್ಟು ಗೌರವ, ಭಯ ಎಲ್ಲದೂ ಕೂಡ ಹೆಚ್ಚುತ್ತೆ ಅನ್ನೋದು ಮಾತ್ರ 100ಕ್ಕೆ 100 ಸತ್ಯ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ ಈ ಇಡೀ ಘಟನೆಯ ಬಗ್ಗೆ ಮತ್ತು ಇಡೀ ಆಯಾಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.